ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ, ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಬೇಗ ಹೊರಡಬೇಕಿತ್ತು. ಎಲ್ಲಿಗೆ ಅಂತ ಅಂದರೆ ಹೊರನಾಡಿಗೆ ಹೊರಟಿದ್ದೀವಿ ನನ್ನ ಮಗನಿಗೆ ಅನ್ನಪ್ರಾಶನಕ್ಕೆ ಅಂತ ಹೇಳಿ. ಅದು ಬಂದು ನಾಲ್ಕೂವರೆ ತಿಂಗಳಿಗೆ ನಾನು ಅವನಿಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಬಟ್ ಸ್ವಲ್ಪ ಪೋಸ್ಟ್ಪೋನ್ ಆಯ್ತಾ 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 ಎಂಟೂವರೆ ತಿಂಗಳಿಗೆ ಬಂದು ನಿಂತ್ಬಿಟ್ಟಿದ್ವಿ. ಇನ್ನೂ ಪೋಸ್ಟ್ಪೋನ್ ಮಾಡೋದ್ರಲ್ಲಿ ಅರ್ಥ ಇರಲ್ಲ ಅಂತ ಹೇಳಿ ಏಕ್ದಮ್ ಇವಾಗ ಹೊರಟು ನಿಂತಿದ್ದೀವಿ. ಸೊ ಎಸ್, ಇವಾಗ ನಾವು ಹೊರನಾಡಿಗೆ ಹೋಗ್ತಾ ಇದ್ವಿ ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸೋದಕ್ಕೆ. ಎಸ್, ಸ್ವಲ್ಪ ಗಡಿಬಿಡಿನಲ್ಲೇ ಇದ್ದೀವಿ. ಯಾಕೆಂದರೆ ಈಗ ಇವತ್ತು ಅಮ್ಮ ನಮ್ಮ ಜೊತೆ ಬರ್ತಾ ಇಲ್ಲ, ರುಚಿನೂ ಬರ್ತಾ ಇಲ್ಲ, ಅವಳಿಗೆ ರಜಾ ಇಲ್ಲ, ಇನ್ನು ಅಮ್ಮನೂ ಬರ್ತಾ ಇಲ್ಲ. ಯಾಕೆ ಅಂದರೆ ಇನ್ನೇನೋ ಪುಟಾಣಿ ನಾಮಕರಣ ಇದೆ, ಇನ್ನೊಂದು ಟೆನ್ ಡೇಸ್ ಇದೆ, ಕಾರ್ಡ್ ಎಲ್ಲ ಕೊಡ್ತಿದ್ದಾರೆ. ಸೊ ಅದ್ರ ಜೊತೆಗೆ ನಾಳೆ ನಮ್ಮನೆ ಮಾದೇಶ್ವರ ದೇವ್ರದ್ದು ವಾನ್ಯ ಇದೆ, ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ ನಮ್ಮ ಅಂಕಲ್ ಅವರೆಲ್ಲ. ಸೊ ಅದೆಲ್ಲ ಬಿಟ್ಟು ಬರೋಕ್ಕಾಗಲ್ಲ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತಂದ್ರೆ ಇನ್ನೇನೋ ಅಮಾವಾಸ್ಯೆ ಬಂದ್ಬಿಡುತ್ತೆ, ಅದಾದ್ಮೇಲೆ ಪುಟಾಣಿ ನಾಮಕರಣ ಬರುತ್ತೆ, ಆಮೇಲೆ ಅವನಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗ್ಬಿಡುತ್ತೆ. ಸೊ ಬೇಡ, ಅಷ್ಟೊಂದೆಲ್ಲ <laughs> ಚಾನ್ಸ್ ತಗೊಳ್ಳೋದು ಬೇಡ ಅಂತ ಹೇಳಿ ನಾವೇ ಹೊರಟು ನಿಂತಿದ್ವಿ. ಸೊ ನಮ್ಮ ಜೊತೆ ಕಲ್ಪನಾ ಆಂಟಿ ಕೂಡ ಬರ್ತಿದ್ದಾರೆ. ಅಂದ್ರೆ ನನ್ನ ಜೊತೆ ಯಾವಾಗಲೂ ಇರ್ತಾರಲ್ವ, ಆಂಟಿ ಬರ್ತಿದ್ದಾರೆ. ಸೊ ನಾನು, ಹರ್ಷ, ಆಂಟಿ ಮತ್ತೆ ಪುಟಾಣಿ ನಾವ್ ಇಷ್ಟು ಜನ ಇವತ್ತು ಹೊರಟಿದ್ದೀವಿ. ಸೊ ಸ್ವಲ್ಪ ತಡನೇ ಆಗೋಯ್ತು. ಒಂದ್ ಸ್ವಲ್ಪ ದಿನ ಎಲ್ಲ ರುಚಿ ವೆಯ್ಟ್ ಮಾಡಿದ್ವಿ ಅವಳಿಗೆ ರಜಾ ಸಿಗ್ಲಿ ಅಂತ ಹೇಳಿ. ಆಮೇಲೆ ಹರ್ಷ ಫುಲ್ ಬ್ಯುಸಿ ಆಗ್ಬಿಟ್ರು, ನನ್ನ ಕೈಗೆ ಸಿಗ್ಲಿಲ್ಲ ಅವರು. ಈಗ ನೆಕ್ಸ್ಟ್ ಹೋದ್ ವೀಕ್ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಅನ್ಫಾರ್ಚುನೇಟ್ಲಿ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಹರ್ಷ ಬಂದು ಒಂದು four to five days hospitalise ಆದರು. ಹಾಗಾಗಿ ಆಗ್ಲೂ ಹೋಗೋಕ್ಕಾಗಲಿಲ್ಲ. ಪರವಾಗಿಲ್ಲ, ಅವ್ರು ಆರೋಗ್ಯವಾಗಿ ಬಂದಿದ್ದು ಒಂದು ಖುಷಿ. ಜೊತೆಗೆ ಅದೆಲ್ಲ ಒಂದು ದೃಷ್ಟಿ ಅನ್ನೋ ಥರ ಇರುತ್ತಲ್ವಾ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು ಒಂದು ಸ್ವಲ್ಪ ಮನಸ್ಸಿಗೆ ನಿರಾಳ ಅನ್ಸುತ್ತೆ, ಜೊತೆಗೆ ಮಗುಗೂ ಅನ್ನಪ್ರಾಶನ ಮಾಡ್ಸಂಗ ಮಾಡಿಸ್ದಂಗೆ ಆಗುತ್ತೆ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಸೊ ನಾನಂತೂ ಪ್ಯಾಕಿಂಗ್ ಮಾಡ್ತಾನೆ ಇದ್ದೀನಿ, ನಿನ್ನೆಯಿಂದ ಪ್ಯಾಕ್ ಮಾಡ್ತಾ ಇದ್ದೀನಿ, ಅದು ಕಂಪ್ಲೀಟ್ ಆಗ್ತಾ ಇಲ್ಲ. ಒಂದೊಂದೇ ಒಂದೊಂದೇ ಇವಾಗ ಇವಾಗ ನೆನಪಾಗ್ತಾ ಇದೆ. ಸೊ ಇವಾಗ ನಾನು ಪೂಜೆ ಮಾಡಿ ರೆಡಿ ಆಗ್ತೀನಿ, ಹರ್ಷ ಕೂಡ ರೆಡಿ ಆಗ್ತಿದ್ದಾರೆ. ಪುಟಾಣಿಗೆ ಇವಾಗ ಸ್ವಲ್ಪ ಸ್ನಾನ ಮಾಡಿಸ್ಬೇಕು ಅವನಿಗೆ, ಅಂದರೆ ತಿಂಡಿ ಎಲ್ಲ ತಿನ್ನಿಸಿ ಸ್ವಲ್ಪ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಅವನಿಗೆ ಹೋಗೋ ಸ್ವಲ್ಪ ಟೈಮಿಗೆ ಅಂತ ಹೇಳಿ ಸ್ನಾನ ಮಾಡ್ಸೋಣ ಅಂತ ಹೇಳಿ ಅನ್ಕೊಂಡಿದೀವಿ. ನನ್ನ ಪುಟಾಣಿ ಅಂತೂ ಶುದ್ಧ ತರಲೆ ಆಗೋಗ್ಬಿಟ್ಟಿದ್ದಾನೆ, ಪಲ್ಟಿ ಮಾಡ್ತಾ ಇದ್ದಾನೆ, ಹಾಸಿಗೆ ಮೇಲಿಂದ ಹಾಸಿಗೆ ಮೇಲೆ ಪಲ್ಟಿ ಮಾಡ್ತಾ ಇದ್ದಾನೆ. ಅವ್ನು ಹಿಡಿಯೋದೇ ದೊಡ್ಡ ಕೆಲಸ ಆಗೋಗ್ಬಿಟ್ಟಿದೆ ಇವಾಗ. ಸೊ ಎಸ್, ನಾ ಆಗ್ಲೇ ಹೇಳ್ದಂಗೆ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಎಷ್ಟು ಪ್ಯಾಕ್ ಮಾಡಿದ್ರು ಮುಗೀತಾನೇ ಇಲ್ಲ ನೋಡಿ ನನ್ನ ಮಗನ ತರಲೆ. ಹೀಗೆ ಹೀಗೆ ದಿಂಬು ಕೊಟ್ಟರು ಬೀಳ್ಬಾರ್ದು ಅಂತೇಳಿ ದಿಂಬನ್ನೇ ದಾಟ್ಕೊಂಬರುತ್ತೆ. ಹೇಗೆ? ಹಾಂ ಹಾಂ ಔಟ್ ಮಾಡಮ್ಮನ್ನ, ಔಟ್ ಮಾಡಿ ಕಂದ. ಹ್ಞೂ ಅಜ್ಜಿ ಜೊತೆ ಇರು ಮಗ್ನೆ, ನಾನು ಪಪ್ಪ ಹೋಗ್ಬಿಟ್ಟು ಬರ್ತೀವಿ, ಓಕೆನಾ? ಸೊ ತರಲೆ ತಿಮ್ಮ, ನನ್ನ ಮಗ ಅಂತೂ ತರಲೆ ತಿಮ್ಮ. ಇಲ್ಲಿ ಮಂಚದಿಂದ ಕೆಳಗಡೆ <laughs> ಬಗ್ ನೋಡೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಭಯ ಆಗುತ್ತೆ. ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ, ಹೊರಗಡೆ ಒಂದಿಷ್ಟು ಲಗೇಜ್ ಇದೆ, ಇಲ್ಲೊಂದಿಷ್ಟು ಲಗೇಜ್ ಇದೆ. ಓ ಈ ತರಲೆ ತಿಮ್ಮನ್ನ ಇಟ್ಕೊಂಡು ಎಷ್ಟು ಪ್ಯಾಕ್ ಮಾಡಿದ್ರು ಸಾಕಾಗ್ತಾನೆ ಇಲ್ಲ. ಸೊ ನನ್ನ ಮಗನ್ಗೆಲ್ಲ ಬೇಕಲ್ಲ, ಎಲ್ಲ ಬೇಕಲ್ಲ ಮಗನೇ, ಅಜ್ಜಿ ಜೊತೆ ಇರು ನೀನು, ನಾ ಹೋಗಿ ಬರ್ತೀವಿ. ಆ್ಯಕ್ಚುಲಿ ಅವನು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾನೆ. ವಿಡಿಯೋ ಕಾಲಲ್ಲಿ ಅವ್ರ ಚಿಕ್ಕಿ ಜೊತೆ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟಿದ್ದಾನೆ. ಈಗ ವಿಡಿಯೋ ಮಾಡೋಕೆ ಹಿಡಿದ್ರೆ ಸಾಕು, ಚಿಕ್ಕಿ ಕಾಲ್ ಮಾಡಿದ್ದಾಳೆ ಅಂತ ಹೇಳಿ ಚಿಕ್ಕಿ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಇದ್ದಾನೆ. ಅನ್ನಪ್ರಾಶನಕ್ಕೆ ಹೊರಟಿದೀವಿ ನಾವೆಲ್ಲ ಹೊರನಾಡಿಗೆ, ತಾಯಿ ಅನ್ನಪೂರ್ಣೇಶ್ವರಿ ದರ್ಶನ ಮಾಡ್ಕೊಂಡ್ ಬರ್ತೀವಿ ಅಲ್ಲ ಮಗ್ನೆ, ಅಲ್ಲ ಮಗ್ನೆ. ಒನ್ಸ್ ಹರ್ಷ ಅಂತೂ ನಾ ಆಗ್ಲೇ ಹೇಳ್ದಾಗೆ ಹೋದ್ದು ವೀಕಲ್ಲಿ ತುಂಬಾನೇ ಅವರು ಅವ್ರ ಆರೋಗ್ಯ ಹಾಳಾಗ್ಬಿಡ್ತು. ನಾನಂತೂ ಕೂತಿದ್ ಕಡೆನೇ ಅದೆಷ್ಟು ಪುಣ್ಯಕ್ಷೇತ್ರ ದರ್ಶನ ಮಾಡ್ಬಿಟ್ನೋ ನನಗೆ ನನಗೆ ಗೊತ್ತಿಲ್ಲ. ಸೊ ಎಸ್ ಟಚ್ವುಡು ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. ಸೊ ಬಂದರು, ಹೇಗಿದ್ರು ಪುಟಾಣಿಗೆ ಅನ್ನಪ್ರಾಶನ ಮಾಡಿಸ್ಬೇಕಿದೆ ಅಲ್ಲ, ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಅನ್ಸುತ್ತೆ ಅಂತ ಹೇಳಿ ಹೊರಟಿದ್ದೀವಿ. ಎಸ್, ಇನ್ನಂತೂ ನಾನು ನನ್ನ ಪುಟಾಣಿ ಬಂದಾಗಿಂದ ಈ ದೊಡ್ಡ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ. ಅಂದರೆ ಪುಟಾಣಿಗೆ ಬೇಕಾಗಿರೋ ಎಲ್ಲ ವಸ್ತುಗಳು ಇದೊಂದೇ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಅಂದರೆ ತುಂಬ ಅವಶ್ಯಕತೆ ಇರೋದು ನನ್ನ ಹತ್ರ ಇಟ್ಕೊಳ್ಳೋದಕ್ಕೆ ಈ ಬ್ಯಾಗ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಎಲ್ಲ ವಸ್ತುಗಳನ್ನು ಒಂದೊಂದೇ ಒಂದೊಂದೇ ಸಪ್ರೇಟ್ ಮಾಡಿ ಈ ಥರ ಪೌಚಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಇದು ಒಂದು ಪುಟಾಣಿದು. ಸೊ ಇದು ಒಂದು ಪುಟಾಣಿದು ಅನ್ನಪ್ರಾಶನಕ್ಕೆ ಇದು ಬೆಳ್ಳಿ ಚಮಚ, ಬಟ್ಲು, ಲೋಟ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಅವನಿಗೆ ವಾಟರ್ ಬಾಟಲ್, ಇವಾಗ ನೀರು ಕುಡಿತಾನಲ್ವ ಅವಾಗವಾಗ ಅದಕ್ಕೆ. ಇದು ಬಂದು ನಾನ್ ಟಾಕ್ಸಿಕ್ ಇದು. ಅವನದನ್ನು ಸ್ಟೀಮ್ ಮಾಡಿ ಈ ಬಾಟಲ್ಗೆ ನೀರನ್ನ ನಾನು ಫಿಲ್ ಮಾಡೋದು. ಸೊ ಇದು ಸಪ್ರೇಟ್ ಪೌಚ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಇದು ಬಂದು ನನ್ನ ಮಗಂದೆ ಎಲ್ಲ ಕಂಪ್ಲೀಟ್. ಇಲ್ಲಿ ಬಂದು ಅವನದ್ದು ಕೆಲವೊಂದು ಡ್ರಾಪ್ಸ್ ಡ್ರಾಪ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ನ್ಯಾಪ್ಕಿನ್ಸ್ ಇಟ್ಕೊಂಡಿದ್ದೀನಿ, ಮತ್ತು ಒಂದು ವೈಪ್ಸ್ ಇಟ್ಕೊಂಡಿದ್ದೀನಿ. ನಂದು ಒಂದು ವೈಪ್ಸ್ ಹಾಗೆ ಇಟ್ಟಿದ್ದೀನಿ, ಟಿಶ್ಯೂ, ಹೀಗೆ ಕೆಲವೊಂದು ಐಟಮ್ಸ್ನ ಈ ಥರ ಸಪ್ರೇಟ್ ಮಾಡಿ ಇನ್ನೊಂದು ಪೌಚ್ಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ನಾಮಕರಣದ ಕಾರ್ಡ್ ಕೂಡ ತೊಗೊಂಡಿದ್ದೀನಿ. ಯೂಶ್ವಲಿ ಬಂದು ನಮ್ಮ ಅಮ್ಮಂಗೆ ನಮ್ಮ ಮನೇಲಿ ಏನೇ ಒಳ್ಳೆ ಕಾರ್ಯ ನಡೆದ್ರು ಹೊರನಾಡಿಗೆ, ಧರ್ಮಸ್ಥಳಕ್ಕೆ, ಸುಬ್ರಹ್ಮಣ್ಯಕ್ಕೆಲ್ಲ ಕಾರ್ಡ್ ಕಳಿಸ್ತಿರ್ತಾರೆ. ಸೊ ಹೇಗಿದ್ರೂ ಹೋಗ್ತಿದ್ದೀವಲ್ಲ, ಹಾಗಾಗಿ ಅಲ್ಲಿಗೆ ಒಂದು ಕಾರ್ಡ್ ಕೊಡೋಣ ಅಂತೇಳಿ ಕಾರ್ಡ್ ಕೂಡ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಒಂದು ನನ್ನ ಮೇಕಪ್ ಕಾಸ್ಮೆಟಿಕ್ಸ್. ನಾನೇನು ಜಾಸ್ತಿ ಮೇಕಪ್ ಕಾಸ್ಮೆಟಿಕ್ಸ್ ಎಲ್ಲ ಯೂಸ್ ಮಾಡಲ್ಲ ಹೇಳ್ಬೇಕಂದ್ರೆ. ಸೊ ಬಾಡಿ ಬಾಡಿ ಲೋಷನ್ ಸ್ವಲ್ಪ ಬೇಸಿಕ್. ಸೊ ಬೇಸಿಕ್ ಏನು ಬೇಕಿದೆ ಅದು ಬಾಡಿ ಲೋಷನ್ ಇರ್ಬೋದು, ಕ್ರೀಮ್ ಇರ್ಬೋದು. ನಾನು ಮುಂಚೆ ಅಷ್ಟು ಕಾಸ್ಮೆಟಿಕ್ಸ್ ಏನೂ ಯೂಸ್ ಮಾಡಲ್ಲ, ಜಸ್ಟ್ ಒಂದು ಲಿಪ್ಸ್ಟಿಕ್ ಒಂದೇ ನಾನು ಜಾಸ್ತಿ <laughs> ಎಲ್ಲೋದ್ರೂ ಕ್ಯಾರಿ ಮಾಡುವಂಥದ್ದು.
ಸೊ ಹಾಗೆ ಒಂದಿಷ್ಟು ಇಯರಿಂಗ್ಸ್ ಇಟ್ಕೊಂಡಿದ್ದೀನಿ, ಅಂದರೆ ಬೇಕಾಗಿರೋದು. ಸೊ ನಾನು ಎಲ್ಲೋದ್ರೂ ಕ್ಯಾರಿ ಮಾಡೋದು ಲಿಪ್ಸ್ಟಿಕ್ ಒಂದು ಮಾತ್ರ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ಅಂದರೆ ಇದು ಒಂದು ದಿನ ಪೂರ್ತಿ ಹೋಗ್ತಿರೋದಲ್ವ, ಹಾಗಾಗಿ ಸ್ವಲ್ಪ ಕ್ರೀಮು, ಪೌಡರು, ಲೋಷನ್ಸು ಇದನ್ನು ತೊಗೊಂಡಿದ್ದೀನಿ. ಇನ್ನು ಪುಟಾಣಿದು ಕೆಲವೊಂದು ನ್ಯಾಪ್ಸ್ ನ್ಯಾಪ್ಕಿನ್ಸ್ ಇಟ್ಕೊಂಡಿದ್ದೀನಿ. ನನ್ನ ಮಗ ಶುದ್ಧ ಜಲ್ ಶುಲ್ಕ, ಸೊ ಹಾಗಾಗಿ ಅವನಿಗೆ ಒಂದು ನಾಲ್ಕೈದಾದರೂ ನ್ಯಾಪ್ಕಿನ್ಸ್ ಬೇಕು ಆ ದಿನಕ್ಕೆ. ಇನ್ನು ಅಮ್ಮಂದಿರಾದಮೇಲೆ ಪ್ರತಿಯೊಬ್ಬರು ಕ್ಯಾರಿ ಮಾಡಬೇಕಾಗಿರೋದು ಮಕ್ಕಳು ಡೈಪರ್ಸು. ಸೊ ಎಮರ್ಜೆನ್ಸಿಗೆ ಅಂತ ಹೇಳಿ ಹ್ಯಾಂಡ್ ಬ್ಯಾಗಲ್ಲಿ ಎರಡು ಡೈಪರ್ಸ್ನ ಇಟ್ಕೊಂಡಿದ್ದೀನಿ. ಇನ್ನು ಬೇರೆ ಪ್ಯಾಕ್ ಅವ್ನ ಬಟ್ಟೆ ಪ್ಯಾಕ್ ಮಾಡಿದ್ದೀನಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಸೊ ಒಂದಿಷ್ಟು. ಬಟ್ ನನಗೆ ಇನ್ನೊಂದೇನಂತ ಅಂದರೆ ಒಂದು ಏನು ವಿಕ್ಸ್ ಮೆಂಥೋ ಪ್ಲಸ್ ಇಟ್ಕೊಂಡಿದ್ದೀನಿ. ನನಗೆ ಅಮೃತಾಂಜನ್ ಇರಲೇಬೇಕು. ಒಬ್ಬೊಬ್ರಿಗೆ ಒಂದೊಂದು ಹ್ಯಾಬಿಟ್ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಅಮೃತಾಂಜನ್ನ ತಲೆಗೆ ಹಚ್ಕೊಂಡು ಮಲ್ಕೊಳ್ಳಿಲ್ಲ ಅಂದರೆ ರಾತ್ರಿ ಟೈಮ್ ನಿದ್ದೆನೇ ಬರಲ್ಲ. ತಲೆನೋವು ಇರಲಿ ಇಲ್ಲದೆ ಹೋಗ್ಲಿ, ಅದು ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು ಅದಕ್ಕೆ. ಸೊ ಹಾಗಾಗಿ ಒಂದು ಪುಟಾಣಿ ಇದೊಂದು ಇಟ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ನನ್ನ ಹ್ಯಾಂಡ್ ಬ್ಯಾಗಲ್ಲಿ ಇದೊಂದು ಇರುತ್ತೆ. ಸೊ ಎಸ್, ಈ ಥರ ಕೆಲವೊಂದು ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನೂ ಕೆಲವೊಂದು ಇವಾಗ ಇವಾಗ ನೆನಪಾಗ್ತಿದೆ. ಬಟ್ಟೆ ಎಲ್ಲ ಸಪ್ರೇಟ್ ಪ್ಯಾಕ್ ಮಾಡಿದ್ದೀನಿ. ಅಂದರೆ ಈಗ ಹ್ಯಾಂಡ್ ಬ್ಯಾಗಿಗೆ ತುಂಬ ಮುಖ್ಯವಾಗಿ ಏನು ಬೇಕೋ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ನನ್ನ ಮಗ ತುಂಬ ತರಲೆ ಆಗೋಗ್ಬಿಟ್ಟಿದ್ದಾನೆ. ಇಲ್ಲಿ ನೋಡಿ, ಇವಾಗ ತುಳಿ ಬಂದಿದ್ದಾನೆ. ಏಯ್, ಎಲ್ಲಿ ಹೋಗ್ತಿರೋದು? ಪ್ಯಾಕ್ ಡೈಪರ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇದೆಲ್ಲ ನನ್ನ ಮಗಂದೆ ನನ್ನ ಮಗಂದೇ ಬಟ್ಟೆಗಳು. ಇದು ಅವನಿಗೆ ಒಂದು ಟವಲ್ಲು ಎಲ್ಲ ಅವನದೆಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲೊಂದು ಇಲ್ಲಿ ಒಂದು ತ್ರೀ ಪೇಸ್ ಸಾಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಚಳಿ ಇರುತ್ತೆ ಅಲ್ವಾ, ಹಾಗಾಗಿ ಈ ಥರ ಪ್ಯಾಕಿಂಗ್ ನಡೀತಾ ಇದೆ. ನನ್ನ ಮಗ ತರಲೆ ಮಾಡ್ತಾನೆ ಇದ್ದಾನೆ. ಸೊ ಇವನನ್ನು ಬಿಟ್ಟು ಹರೇ ಕ್ಷಣ ಕೂಡ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಇವಾಗ. ಸೊ ಎಸ್, ಫೈನಲಿ ಪ್ಯಾಕಿಂಗ್ ಎಲ್ಲ ಮುಗೀತು, ರೆಡಿ ಆದ್ವಿ. ಇವಾಗ ಹೊರಡಬೇಕು. ನೋಡ್ತಾ ಇರ್ಬೋದು ಆಂಟಿ ಕೂಡ ಬಂದಿದ್ದಾರೆ. ಫಸ್ಟ್ಲಿ ನಾವು ಸ್ವಲ್ಪ ಇದು ಅರ್ಜೆನ್ಸಿನಲ್ಲೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು, ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ, ಇಲ್ಲ ಅನ್ನಪ್ರಾಶನಕ್ಕೆ ಹೋಗಬೇಕಂತ ಹೇಳಿ. ಬಟ್ ಅಮ್ಮ ಬರೋಂಗಿರಲಿಲ್ಲ ನಾನು ಆಗಲೇ ಹೇಳ್ದಾಗೆ. ಬಟ್ ನಮ್ಮಮ್ಮಂಗೆ ನಮ್ಮನ್ನು ಮಾತ್ರ ಕಳ್ಸೋದಕ್ಕೆ ತುಂಬ ಭಯ. ಯೂಶ್ವಲಿ ನಾವು ಕಾಲೇಜಿಗೆ ಹೋದಾಗ್ಲೇ ನಮ್ಮಮ್ಮ ನಾವು ಬರೋವರೆಗೂ ಬಾಗಿಲಲ್ಲೇ ಕೂತಿರೋದು, ಈ ಥರ ಎಲ್ಲ ತುಂಬ ಪ್ಯಾಂಪರ್ ಮಾಡ್ತಾರೆ, ತುಂಬ ಪ್ರೊಟೆಕ್ಟಿವ್ ಮೋಡಲ್ಲಿ ಇರ್ತಾರೆ. ಅಂಥದ್ರಲ್ಲಿ ಮಗು ಕರ್ಕೊಂಡು for the very first time ಅವನ್ನ ಅಷ್ಟು ಲಾಂಗ್ ಜರ್ನಿ ನಾವಿಬ್ಬರೇ ಹೋಗೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಜೊತೆಯಲ್ಲಿ ಯಾರಾದ್ರು ಒಬ್ಬರು ದೊಡ್ಡೋರಂತ ಇರಬೇಕಲ್ವಾ. ಸೊ ನಮ್ಮಮ್ಮ ಅಯ್ಯೋ ಹೇಗೆ ಇಬ್ಬರೇ ಹೋಗ್ತೀರಾ, ಇಬ್ಬರೇ ಇಬ್ಬರೇ ಹೋಗ್ತೀರಾ ಅಂತೇಳಿ ಕೊರಗ್ತಾಯಿದ್ರು. ಬಟ್ ಫೈನಲಿ ಇವಾಗ ಆಂಟಿನೂ ಕೂಡ ಜೊತೆನಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ. ಈಗ ಒಂದು ಅವ್ರಿಗೇನೋ ಮನಸ್ಸಿಗೆ ಸಮಾಧಾನ, ಓಕೆ ಜೊತೆನಲ್ಲಿ ಯಾರೋ ಒಬ್ಬರು ದೊಡ್ಡೋರು ಇದ್ದಾರೆ ಅನ್ನೋ ಒಂದು ಧೈರ್ಯ ಇರುತ್ತೆ. ಸೊ ಇವಾಗ ನೆಮ್ಮದಿಯಾಗಿರ್ತೀನಿ ನಾನು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಸೊ ಹಾಗೂ ಈಗ ಆಲ್ಮೋಸ್ಟ್ ಒಂದು ಗಂಟೆ ಆಗೇ ಹೋಯಿತು ನಾವು ನಮ್ಮ ಜರ್ನಿನ ಶುರು ಮಾಡಿದಾಗ.
ಸೊ ಎಸ್, ನಾವಿವಾಗ ಆಲ್ಮೋಸ್ಟ್ ಸಕಲೇಶ್ಪುರ ಬಿಟ್ಟು ಮುಂದೆ ಬಂದಿದ್ದೀವಿ. ನನ್ನ ಮಗನಿಗೆ ಅಷ್ಟು ಜರ್ನಿ ಆಗಿ ಬರ್ತಾ ಇಲ್ಲ, ತುಂಬ ಟೈಮ್ ವಾಮಿಟ್ ಎಲ್ಲ ಮಾಡ್ಕೊಂಡ. ಸೊ ಹಾಗಾಗಿ ಅವರಪ್ಪ ಅವನನ್ನು ಎತ್ಕೊಂಡು ಸ್ವಲ್ಪ ಅವನಿಗೆ ಆರಾಮ್ ಅನ್ನಿಸ್ಲಿ, ಫ್ರೀ ಅನ್ನಿಸ್ಲಿ ಅಂತ ಹೇಳಿ ಸ್ವಲ್ಪ ಎತ್ಕೊಂಡು ಅವನನ್ನು ವಾಕ್ ಮಾಡ್ತಾ ಇದ್ದಾರೆ.
ಮಗ್ನ ಇಲ್ಲೇ ಇರ್ತೀಯಾ? ರಿಲೀಫ್ ಆಯ್ತಾ? ರಿಲೀಫ್ ಆಯ್ತಾ ಮಗ್ನೆ? ಹಾ, ಗಬ್ಲು
ಹ್ಮ್ ಸಕ್ರೆ ಕೋಳಿ
ಗಬ್ಲು
ವಾಂತಿ ಮಾಡಿದ್ರೆ ಈಗ ದೊಡ್ಡವ್ರಿಗಾದ್ರೂ ಒಂಥರ ಸುಸ್ತಾದಂಗಲ್ವಾ?
ಗಬ್ಲು. ಆ
ಎತ್ಕೊ, ಇದು ಎ ಸಿ ಆಫ್ ಮಾಡ್ಬಿಡೋದ.
ಸೊ ಎಸ್, ಫೈನಲಿ ನಾವೀಗ ನಮ್ಮ ಡೆಸ್ಟಿನಿ ರೀಚ್ ಆಗಿದ್ದೀವಿ. ಇವಾಗ ನಾವು ಹೊರನಾಡಲ್ಲಿದ್ದೀವಿ. ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿದೆ. ಸ್ವಲ್ಪ ತಡ ಆಯಿತು, ಯಾಕಂದರೆ ಪುಟಾಣಿ ಪದೇ ಪದೇ ವಾಂತಿ ಮಾಡ್ತಾ ಇದ್ದ. ಅವನಿಗೆ ಸ್ವಲ್ಪ ಬ್ರೇಕ್ ತೊಗೊಳ್ತಾ ಬ್ರೇಕ್ ತೊಗೊಳ್ತಾ ಒಂದು ಮೂರು ನಾಲ್ಕು ಕಡೆ ನಿಲ್ಲಿಸಿ ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಿದ್ವಿ. ಹಾಗಾಗಿ ಸ್ವಲ್ಪ ತಡ ಆಯಿತು. ಸೊ ಎಸ್, ಇವಾಗ ನಾವು ಸ್ಟೇ ಆಗಿರುವಂಥ ನಮ್ಮ ಹೋಟೆಲ್ ಮುಂಭಾಗ ನಿಂತಿದ್ದೀವಿ. ಇನ್ನು ರೂಮ್ಸ್ ಎಲ್ಲ ನಾವು ಆನ್ ಆಲ್ರೆಡಿ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಸೊ ಎಸ್, ಅಂತೂ ಇಂತೂ ಘಾಟ್ ಸೆಕ್ಷನಲ್ಲಿ ನನ್ನ ಮಗ ಇಷ್ಟು ಲಾಂಗ್ ಜರ್ನಿ ಬಂದಾಯಿತು.
ಓನ ಸುಸ್ತಾಗಿದ್ರು ಅಳ್ಬಿಡ್ತೈತೆ. ಆನ ಎಲ್ಲಿ ಹೋಗ್ತಾ ಇರೋದು ನಾವು?
ಏನು ಮಗಣ?
ಮೇಲ್ ಹೋಗ್ತಿದೀವಂತೆ.
ಹ್ಮ್, ಮೇಲೆ ಹೋಗ್ತಾ ಇದ್ದೀವಿ. ಎಲ್ಲೇ ಇರು, ಅಲ್ಲೇ ಇರು. ಹೋಗ್ತಾ ಇದ್ದೀವಿ ಮೇಲೆ ಈಗ ಆಗೋಯ್ತು. ಪಾಪ ಸಿಕ್ಕ ವಾಮಿಟ್ ಮಾಡ್ದ.
ನಡಿ ಮಗು.
ಈಗ ನೋಡು ಮಗಳು.
ಸೂಪರ್ ಆಗೈತೆ ಈಗ ನನ್ನ ರಾಜ. ಹಿಂಗ ಆಟಾಡ್ಬೇಕಿತ್ತ ನೀನು ಪುಟಾಣಿ? ಪುಟ್ಟ ಬೊಬ್ಬೆ.
ಬಾ.
ಸೊ ಎಸ್, ಇವಾಗ ರೂಮಿಗೆ ಬಂದ್ವಿ. ಸ್ವಲ್ಪ ಫಸ್ಟ್ ಇವಾಗ ಫ್ರೆಶ್ ಅಪ್ ಆಗಬೇಕು. ಇನ್ನು ರೂಮ್ ಬಂದು ಇದು ತ್ರೀ ಪ್ಲಸ್ ಒನ್ ಬೆಡ್ ಇರುವಂಥ ರೂಮ್ ಇದು. ಆ್ಯಕ್ಚುಲಿ ನಾನು ಈ ಥರ ವಿಚಾರಗಳಲ್ಲಿ ಕಾಂಪ್ರನೇ ಆಗಲ್ಲ, ನನಗೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿರಬೇಕು. ಸೊ ಹಾಗಾಗಿ ರುಚಿ ಆನ್ಲೈನಲ್ಲಿ ಚೆಕ್ ಮಾಡಿ ಚೆನ್ನಾಗಿರುವಂಥ ರೂಮನ್ನೇ ನೋಡಿ ಬುಕ್ ಮಾಡಿದ್ಲು.
ಒಂದು ಪುಟಾಣಿಗೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ ಅವ್ನು ಸ್ವಲ್ಪ ವಾಂತಿ ಎಲ್ಲ ಮಾಡ್ಕೊಂಡ. ಆ್ಯಂಡ್ ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿ ಇವಾಗ ಊಟಕ್ಕೆ ಅಂತ ಹೇಳಿ ಹೋಗ್ತಿದ್ದೀವಿ. ಹಾಂ, ನಂಗೆ ನೀರು ಬೇಕು. ಸೊ ಅಲ್ಲಿಂದ ಬಂದು ನನ್ನ ರೂಮ್ ಟೂರ್ ಮಾಡ್ಕೊಡ್ತೀನಿ.
ಇನ್ನು ಪಾಪ ನನ್ನ ಪುಟಾಣಿ ಅಂತೂ ವಾಂತಿ ಮಾಡ್ಕೊಂಡು ಮಾಡ್ಕೊಂಡು ತುಂಬ ಸುಸ್ತಾಗ್ಬಿಟ್ಟಿದ್ದ. ನನ್ನ ಮಗನ್ನೇ ಗ್ರೇಟ್ ಅನ್ಬೇಕು, ಪಾಪ ಅಷ್ಟು ಸಲ ವಾಮಿಟ್ ಮಾಡಿಕೊಂಡ್ರು ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಿತ್ತು. ಅವನು ಬಂದ ತಕ್ಷಣ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸ್ಬಿಟ್ಟೆ. ಸೊ ಆರಾಮಾಗಿತ್ತು ಅದು.
ತುಂಬ ಕತ್ಲೆ ಆಗೋಯ್ತು. ಆ್ಯಕ್ಚುಲಿ ನಾವು ಉಳ್ಕೊಂಡಿರೋ ಹೋಟೆಲ್ ಬಂದು ಇದು. ಎಲ್ಲಿ ಬಂದಿದ್ದೀರಾ ಮಗನೇ? ಎಲ್ಲಿ ಬಂದಿರೋದು ನೀವು ಕಂದ?
ಸೊ ಎಸ್, ಇವಾಗ ನಾವಿಲ್ಲಿ ಊಟ ಮಾಡಿ ರೂಮ್ ಕಡೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಾವು ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದು ಸ್ವಲ್ಪ ಬೇಗನೆ ಬಂದು ದೇವ್ರ ದರ್ಶನ ಮಾಡಿ ಸ್ವಲ್ಪ ಆರಾಮಾಗಿ ಓಡಾಡ್ತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ನನ್ನ ಮಗ ತುಂಬ ವಾಮಿಟ್ ಮಾಡ್ಕೊಂಡಿದ್ರಿಂದ ಅವನಿಗೆ ಸ್ವಲ್ಪ ಟೈಮ್ ಕೊಡ್ತಾ ನಾವು ಬರ್ತಾನೆ ಸ್ವಲ್ಪ ಲೇಟಾಗಿ ಬಂದ್ವಿ. ಹಾಗಾಗಿ ಈಗ ನಾವೇನು ದೇವ್ರ ದರ್ಶನಕ್ಕೆ ಹೋಗಲಿಲ್ಲ. ಸೊ ಡೈರೆಕ್ಟ್ ಇವಾಗ ನಾವು ಊಟಕ್ಕೆ ಬಂದು ಇಲ್ಲಿ ಪ್ರಸಾದ ತಿಂದು ಇವಾಗ ಫಸ್ಟ್ ರೂಮ್ ಕಡೆ ಹೋಗ್ತಿದ್ವಿ. ಅಂದರೆ ನನ್ನ ಮಗ ವಾಂತಿ ಮಾಡಿ ಮಾಡಿ ಅವನ ಹೊಟ್ಟೆನಲ್ಲಿ ಏನೂ ಇರಲಿಲ್ಲ. ಸೊ ಫಸ್ಟ್ ಅವನಿಗೆ ಏನಾದರೂ ತಿನ್ನಿಸ್ಬೇಕು ಅಂತ ಅನ್ ಅನ್ನಿಸ್ತಿತ್ತು. ಸೊ ಹಾಗಾಗಿ ಈಗ ನಾವು ಡೈರೆಕ್ಟಾಗಿ ರೂಮ್ ಕಡೆ ಬಂದ್ವಿ. ಸೊ ಎಸ್, ಫಸ್ಟು ಬಂದು ನಾವು ಪುಟಾಣಿಗೆ ಸಿರ್ಲ್ಯಾಕೆಲ್ಲ ತಿನ್ನಿಸಿ ಅವನ ಜೊತೆ ಒಂದು ಸ್ವಲ್ಪ ಟೈಮ್ ಆಟ ಆಡಿ ಇವಾಗ ಅವನ ಪಾಡಿಗೆ ಅವನು ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಸೊ ಹಾಗೆ ಒಂದು ರೂಮ್ ಟೂರ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ನೋಡ್ತಾ ಇರ್ಬೋದು, ಇದು ಬಂದು ಡಬಲ್ ಕಾಟ್ ಇರುವಂಥ ಬೆಡ್ರೂಮ್. ಇನ್ನು ಕ್ಲೀನ್ನೆಸ್ ಬಗ್ಗೆ ಬಂದರೆ ಪರವಾಗಿಲ್ಲ, ತುಂಬ ಕ್ಲೀನಾಗಿತ್ತು. ಆ್ಯಂಡ್ ಒಂದು ಫ್ಯಾಮಿಲಿ ಬಂದು ಆರಾಮ್ಸೆ ಸ್ಟೇ ಮಾಡ್ಬೋದು. ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಅಂತ ಅನ್ನಿಸ್ಬೋದು, ಬಟ್ that's okay. Family ಜೊತೆ ಬಂದಾಗ ಆರಾಮಾಗಿ ಒನ್ ನೈಟ್ ಆಗಿರ್ಬೋದು, ಟೂ ನೈಟ್ ಆಗಿರ್ಬೋದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕಲ್ವ. ಸೊ ನನಗೆ ನಾನು ಮೊದಲೇ ಹೇಳಿದಾಗೆ ಈ ಥರ ವಿಚಾರಗಳಲ್ಲಿ ನನಗೆ ಕಾಂಪ್ರೂ ಆಗಲ್ಲ. ನಂಗೆ ಮೊದಲಿಂದ ಅದು ಅಭ್ಯಾಸ. ನಮ್ಮ ಅಪ್ಪಾಜಿನೂ ಅಷ್ಟೇ, ಈಗ ಈ ಥರ ನಾವೆಲ್ಲ ಹೊರಗಡೆ ಬಂದಾಗ ತುಂಬ ಹೈಫೈ ಆಗಿಲ್ಲದೆ ಹೋದ್ರೂ ಒಂದು ರೀತಿಯಲ್ಲಿ ಕ್ಲಾಸಿಫೈ ಆಗಿರಬೇಕು ಅಂತ ಹೇಳಿ ಯಾವಾಗಲೂ ನಮ್ಮನ್ನು ಈ ಥರ ತುಂಬ ಸೆಕ್ಯೂರ್ ಮಾಡೇ ಕರ್ಕೊಬರ್ತಿದ್ರು. ಸೊ ನಮಗೆ ಅದೇ ಮೈಂಡ್ ಸೆಟ್ಟಲ್ಲಿದ್ದೀವಿ. ಸೊ ಹಾಗಾಗಿ ವಾಶ್ರೂಮ್ ಇರ್ಬೋದು, ಮಲಗೋ ವ್ಯವಸ್ಥೆ ಇರ್ಬೋದು, ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಇವಾಗ ನಾನಿಲ್ಲಿ ಬಾಲ್ಕನಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಬಂದು ನಾವು ಬಂದಾಗ ಕತ್ತಲೆ ಆಗಿರೋದ್ರಿಂದ ಇಲ್ಲಿ ವ್ಯೂ ಗೊತ್ತಾಗ್ತಾ ಇಲ್ಲ. ಬಟ್ ಮಾರ್ನಿಂಗ್ ವೈಬ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಂದ ನಿಂತು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸುತ್ತಮುತ್ತ ಫುಲ್ ಗ್ರೀನರಿ. ಎಸ್, ಅದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ತೋರಿಸ್ತೀನಿ. ಇನ್ನು ಪುಟಾಣಿ ಬಂದು ರಾತ್ರಿ ಸ್ವಲ್ಪ ಹಠ ಮಾಡೋದಕ್ಕೆ ಶುರು ಮಾಡ್ದ. ಪಾಪ ಅದಕ್ಕೆ ಜ್ವರ ಬಂದ್ಬಿಟ್ಟಿತ್ತು. ಏನಿಲ್ಲ ಅಂದರೂ ಒಂದು ಸಿಕ್ಸ್ ಟು ಸೆವೆನ್ ಟೈಮ್ ಅವನು ವಾಮಿಟ್ ಮಾಡಿಕೊಂಡ. ಸ್ಟ್ರೈನ್ ಆಗಿರುತ್ತೆ ಅಲ್ವಾ ಅಷ್ಟು ಪುಟ್ಟ ಮಗು. ಬಟ್ ಅವನು ಈ ಟೈಮಿಂಗ್ಸಲ್ಲಿ ಅವರಪ್ಪನ ಬಿಟ್ಟು ಇರೋದಕ್ಕೆ ತಯಾರಿಲ್ಲ, ಅವರಪ್ಪನೇ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಸೊ ಹರ್ಷ ಹಾಗಾಗಿ ಅವನನ್ನು ಆ ಟೈಮ್ ಬಂದು ಒಂದು ಗಂಟೆ ಆಗಿದೆ, ಅವನನ್ನು ಎತ್ಕೊಂಡು ಮಲಗ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ. ಬಟ್ ಆದರೂ ಮಲಗ್ತಾ ಇಲ್ಲ. ರಾತ್ರಿ ಎಲ್ಲ ಅವ್ನು ನಿದ್ದೆನೇ ಮಾಡಲಿಲ್ಲ. ನನಗೂ ಸ್ವಲ್ಪ ಗಾಬರಿ ಆಗೋಯ್ತು, ಜ್ವರ ಬಂದ್ಬಿಟ್ಟಿದೆ ಹೇಗಪ್ಪ ಮಾಡೋದು ಅಂತ ಹೇಳಿ. ತುಂಬ ಲಾಂಗ್ ಜರ್ನಿ, ಫಸ್ಟ್ ಟೈಮ್ ಬಂದಿರೋದಲ್ವ. ಸೊ ನಮಗೆ ಆಗಲ್ಲ ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಜರ್ನಿ ಮಾಡೋದು ಅಂದರೆ, ಇನ್ನು ಪುಟ್ಟ ಮಗು ಹೇಗೆ ತಡ್ಕೋಬೇಕಲ್ವ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಬೆಳಗ್ಗೆ ಅಷ್ಟರಲ್ಲಿ ಆ ದೇವ್ರ ಕೃಪೆನೋ ಏನೋ ತುಂಬ ಆರಾಮಾಗಿದ್ದ. ನಾನು ಮೇ ಬಿ ಅವನು ಸ್ವಲ್ಪ ಸಿಪ್ಪೆ ಆಗಿಬಿಡ್ತಾನೆ, ಆರಾಮಿರಲ್ಲ ಅವನಿಗೆ ಅನ್ಕೋತಿದ್ದೆ. ಬಟ್ ಬೆಳಗ್ಗೆ ಎದ್ದು ಸ್ನಾನ ಮಾಡಿಸಿ ಅವನಿಗೆ ಬಟ್ಟೆ ಹಾಕಿ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತಿದ್ದಂಗೆ ತುಂಬ ನಾರ್ಮಲ್ ಆಗಿಬಿಟ್ಟ.
ಪುಟನಿ ಎಲ್ಲಿದೆ?
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ.
ಸ್ನಾನ ಮಾಡ್ದೆ ಪುಟನಿ, ಪಪ್ಪ ಹತ್ರ ಹೋಗಿ ಮಲ್ಗಿದೆ.
ಸ್ನಾನ ಮಾಡ್ಸೋಣ ಅಂತ ಹೇಳಿ ಅವನಿಗೆ ಬಟ್ಟೆ ಎಲ್ಲ ಬಿಚ್ಚಿದ್ರೆ ಹೋಗಿ ಅವ್ರ ಅಪ್ಪನ ಹತ್ರ ಮಲ್ಕೊಂಡಿದ್ದೆ.
ಬ್ಯಾಡ್ ನೀನು.
ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ ಅಲ್ಲ. ಸೊ ನನಗಂತೂ ಅಪ್ಪ ಮಗನ ಈ ಥರ ನೋಡೋದೇ ದೊಡ್ಡ ಖುಷಿ.
ಭೂಷಣಕರಿ ಏನ ಸ್ನಾನ ಮಾಡಲ್ಲ ನೀನ? ಬಾಲೆ ಪಪ್ಪ ಹತ್ರ ಹೋಗಿ ಮಲಗಿದೆ ಆಯ್ತಾ, ಸ್ನಾನ ಮಾಡಲ್ಲ ನಾನು ಅಂತ. ಇಬ್ರು ಗಬ್ಲು, ಪಪ್ಪನ ಗಬ್ಲು, ಪುಟ್ಟ ನೀನು ಗಬ್ಲು.